ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ನಾವು ತೋಟಗಾರಿಕೆ ಇಲಾಖೆಯಿಂದ ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡಿದ್ವಿ. ಇಲ್ಲಿ ಮುಖ್ಯವಾಗಿ ವಿವಿಧ ಅಲಂಕಾರಿಕ ಕುಂಡಗಳನ್ನಾಗಿರ್ಬೋದು, ವಿವಿಧ ಹೂವಿನ ಕುಂಡಗಳನ್ನಾಗಿರ್ಬೋದು, ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಬೆಳೆದಂಥ ರೈತರ ಒಂದು ತೋಟಗಾರಿಕೆ ಉತ್ಪನ್ನಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ನಾವು ಮಾಡಿದ್ವಿ. ಇದರ ಮುಖ್ಯ ಉದ್ದೇಶ ಈ ಒಂದು ಉತ್ಪನ್ನಗಳನ್ನು ನೋಡಿಕೊಂಡು ಇನ್ನುಳಿದ ರೈತರು ಸಹಿತ ಈ ಒಂದು ಏನು ಬೆಳೆಗಳನ್ನು ಬೆಳೆದು ತಾವು ಆರ್ಥಿಕವಾಗಿ ಸಬಲರಾಗಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಫಲಪುಷ್ಪ ಪ್ರದರ್ಶನ ಮಾಡಿದ್ದೀವಿ. ಜೊತೆಗೆ ಇಲ್ಲಿ ವಿವಿಧ ಆ, ಏನು ಹೂವಿನ ಒಂದು ಬ- ಆ, ತಾಕುಗಳನ್ನು ಸಹಿತ ನಾವು ಇಲ್ಲಿ ಇದು ಮಾಡಿದ್ವಿ. ಜೊತೆಗೆ ಇಲ್ಲಿ ಮುಖ್ಯವಾಗಿ ನಾವು ಈ ವರ್ಷ ಒಂದು ನಮ್ಮ ಬ ಏನೋ ಬಾಗಲಕೋಟೆ ಜಿಲ್ಲೆಯ ಒಂದು ಪಾರಂಪರಿಕ ಒಂದು ದೇವಸ್ಥಾನದ ದುರ್ಗಾ ಒಂದು ಐಹೊಳೆಯ ದುರ್ಗಾ ಬ- ಏನು ಆ, ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಹೂ- ಸುಮಾರು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಹೂಗಳನ್ನು ತಗೊಂಡು ನಾವು ಅದನ್ನ ಅಲಂಕಾರ ಮಾಡಿದ್ವಿ. ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಆ, ಏನು ಆ, ಮೆಣಸಿನಕಾಯಿ ಬೆಳೆಯುವಂಥ ಒಂದು ಪ್ರದೇಶವಾಗಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಗರುಡ ಒಂದು ಗರುಡವನ್ನು ಮಾಡಿ ಅದಕ್ಕೆ ಕೆಂಪು ಮೆಣಸಿನಕಾಯಿಯನ್ನ ನಾವು ಅದಕ್ಕೆ ಹಾಕಿದ್ವಿ. ಜೊತೆಗೆ ಸಿರಿಧಾನ್ಯದಿಂದ ಒಂದು ಹಸುವನ್ನು ಸಹಿತ ಮಾಡಿದ್ವಿ. ಜೊತೆಗೆ ನಮಗೆ ನಮ್ಮಲ್ಲಿ ಮುಧೋಳ ನಾ- ನಾಯಿ ಸಹಿತ ಒಂದು ಫೇಮಸ್ ಇದೆ ಇಡೀ ಇಡೀ ಜಿಲ್ಲೆ ಜಿಲ್ಲೆಯಲ್ಲಿ ಆ, ದೇಶದಲ್ಲಿ. ಅದನ್ನು ಸಹಿತ ಒಂದು ಪ್ರದರ್ಶನಕ್ಕೆ ಇಟ್ಟಿದ್ವಿ. ಜೊತೆಗೆ ಏನೋ ನಮ್ಮ ಆ, ಎಲ್ಲ ಒಂದು ಆ, ತ- ಏನೋ ಬಾಗಲಕೋಟೆ ಜಿಲ್ಲೆಯಲ್ಲಿರುವಂಥ ಎಲ್ಲ ಒಂದು ತೋ- ತೋಟಗಾರಿಕೆ ಉತ್ಪನ್ನಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ವಿ. ಈ ಒಂದು ಮೂರು ದಿನ ನಡೆಯುವಂಥ ಒಂದು ಈ ಪ್ರದರ್ಶನಕ್ಕೆ ಆ, ಸಾಕಷ್ಟು ಜನ ಬ- ಬಂದು ನೋಡ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ ಅದರ ಉಪಯೋಗ ತಗೋಬೇಕು. ಜೊತೆಗೆ ನಮ್ಮ ಇಲಾಖೆಯಿಂದ ಸಿಗುವಂಥ ಒಂದು ಮಾಹಿತಿಯನ್ನು, ಸಹಾಯಧನ ಆಗಿರ್ಬೋದು ಅಥವಾ ತಾಂತ್ರಿಕ ಮಾಹಿತಿಯನ್ನು ತಗೋಬೇಕಂತ ನಾನು ಆ, ಎಲ್ಲ ಎಲ್ಲರಿಗೆ ಒಂದು ವಿನಂತಿ ಮಾಡ್ಕೋತೀನಿ. ನಾನು ರವೀಂದ್ರ ಹಕಾಟಿ, ತೋಟಗಾರಿಕೆ ಉಪನಿರ್ದೇಶಕರು, ಬಾಗಲಕೋಟೆ.